ಸೊ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ತುಂಬ ಸೂಪರಾಗಿ ಸಖತ್ತಾಗಿದ್ದಾರೆ ಅನ್ಕೋತೀನಿ. ಸೊ ಇವತ್ತು ನಮ್ಮ ಜರ್ನಿ ಶುರು ಆಗುತ್ತಿರೋದು ಈ ಐರಾವತ್ ಬಸ್ನಲ್ಲಿ. ವಾಕರ್ ಸಾ ಸಂಸ್ಥೆ ಅಂತ ಬಸ್ ಏನಿದೆಲ್ಲ ನಮ್ಮ ಕರ್ನಾಟಕದ ಬಸ್, ಆರಾಮಾಗಿ ಮಗುವಿನಂತೆ ನಿದ್ರಿಸಿ ಮಲ್ಟಿ ಎಕ್ಸೆಲ್ ಸೌಲಭ್ಯದೊಂದಿಗೆ ಅಂತ ಐರಾವತ್ ಕ್ಲಬ್ ಕ್ಲಾಸ್ನಲ್ಲಿ ಇವತ್ತು ನಮ್ಮ ಜರ್ನಿ ಶುರು ಆಗ್ತಾ ಇದೆ. ಬೆಂಗಳೂರು ಟು ಹೈದರಾಬಾದ್ ಮಾರ್ನಿಂಗ್ 7 ಗಂಟೆ 30 ನಿಮಿಷಕ್ಕೆ ಈ ಬಸ್ ಜರ್ನಿ ಇದೆ ನಮ್ಮದು. ಸೊ ನೋಡಿ, ಈ ಥರ ಇದೆ ಐರಾವತ್ ಬಸ್. ಫಸ್ಟ್ ಟೈಮ್ ಜರ್ನಿ ಶುರು ಆಗ್ತಿರೋದು ಈ ಐರಾವತ್ ಬಸ್ನಲ್ಲಿ. ನೋಡಿ ಯಾವ ಥರ ಬಸ್ ಇದೆ ಅಂತ. ಆಲ್ಮೋಸ್ಟ್ 10 ಟೈರ್ ಬಸ್ ಇದೆ. ಕಂಫರ್ಟ್ ಝೋನ್ ಅಂತೂ ತುಂಬಾ ಇದ್ದಿರ್ಬೋದು. ಟೋಟಲಿ ಮಲ್ಟಿ ಎಕ್ಸೆಲ್ ಥರ ಇದೆ bus. Multi XL comfort zone ಇದೆ. With sleep like a baby ಅಂತ ನೋಡಿ ಟ್ಯಾಗ್ಲೈನ್ ಕೂಡ ಈ ಬಸ್ಸಿಂದಿದೆ. ಸೊ ಈ ಥರ ಒಂದು ಬಸ್ ಇದೆ. Full comfort zone with AC compartment, with AC facility, everything. So ನೋಡೋಣ ಹೇಗಿದೆ ಅಂತ ಬಸ್ ಕಂಪ್ಲೀಟಾಗಿ ಜರ್ನಿ ಎಕ್ಸ್ಪೀರಿಯೆನ್ಸ್ ಮಾಡೋಣ. ಆಲ್ಮೋಸ್ಟ್ ಮಾರ್ನಿಂಗ್ ಎಂಡ್ 7 ಗಂಟೆ 30 ನಿಮಿಷಕ್ಕೆ ಬಿಟ್ಟರೆ ಇಲ್ಲಿಂದ ಹೈದ್ರಾಬಾದ್ ರೀಚ್ ಆಗೋದು ಆಲ್ಮೋಸ್ಟ್ 6:30, 6 ಓ ಕ್ಲಾಕ್ಗೆ ರೀಚ್ ಆಗುತ್ತೆ. 8 o'clock some 4 o'clock, 4 o'clock or 6 o'clock reach ಆಗುತ್ತೆ. ಸೊ ನೋಡೋಣ ಜರ್ನಿ ಯಾವ ಥರ ಆಗುತ್ತೆ, ನಮ್ಮ ಕಂಫರ್ಟ್ ಝೋನ್ ಯಾವ ಥರ ಸಿಗುತ್ತೆ ಅಂತ. ಸೊ ಕಂಪ್ಲೀಟಾಗಿ ಜರ್ನಿ ಎಕ್ಸ್ಪೀರಿಯೆನ್ಸ್ ಮಾಡಿ ನನ್ನ ಜೊತೆ. ಸೊ ಬನ್ನಿ, ಎಂಜಾಯ್ ಮಾಡಿ ಜರ್ನಿನ. ಪ್ರೈಸ್ ಬಂದುಬಿಟ್ಟು ನನಗೆ ಸಿಕ್ಕಿದ್ದು ಲೈಕ್ಲಿ 1100 ರುಪೀಸ್ ಇಲ್ಲಿಂದ ಹೈದ್ರಾಬಾದ್ಗೆ ಹೋಗೋಕ್ಕೆ. ಸೊ ನೋಡಿ ಈ ಥರ ಇದೆ ಬಸ್. ಸೊ ಇದು ಇರೋದು ಟರ್ಮಿನಲ್ 1. ಸೊ ಇಲ್ಲಿ ನಿಮಗೆ ಹೈದರಾಬಾದ್, ಕಲಬುರಗಿ ಮತ್ತು ಬೀದರ್ಗೆ ಹೋಗುವ ಬಸ್ಸಸ್ನ ಇಲ್ಲಿ ನೀವು ನೋಡ್ಬೋದು. ಈ ಒಂದು ಟರ್ಮಿನಲ್ 1ನಲ್ಲಿ ಅಂಕಣ 16 ಅಂತಿದೆ. ನಿಂತ್ಕೊಂಡಿರೋದು ಪ್ಲಾಟ್ಫಾರ್ಮ್ ನಂಬರ್ 16ನಲ್ಲಿ ಟರ್ಮಿನಲ್ 1 ಇದೆ. ಸೊ ಈ ಒಂದು ಪ್ಲೇಸ್ನಲ್ಲಿ ಎಲ್ಲ ಕಡೆ ಹೈದರಾಬಾದ್ ಮತ್ತು ಭಾಲ್ಕಿ, ಬೀದರ್ ಇದೇನು ರೂಟ್ ಇದೆಲ್ಲ ಕಲಬುರಗಿ ಈ ರೂಟ್ನಲ್ಲಿ ನಿಂತ್ಕೊಳ್ಳುತ್ತೆ. ಮತ್ತು ಡಿಸ್ಟಿಕ್ ವೈಸ್ ಹೋಗೋ ಬಸ್ಸು ಇಲ್ಲಿ ಮುಂದ್ಗಡೆ ನೋಡ್ಬೋದು. ಕರ್ನಾಟಕ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ನೀವು ನೋಡ್ತಾ ಇದ್ದೀರಲ್ಲ. ಸೊ ಈ ಬಸ್ ಕೂಡ ಈ ಒಂದು ಟರ್ಮಿನಲ್ 1ನಲ್ಲಿ ನೀವು ಇಲ್ಲಿಂದ ಹೋಗ್ಬೋದು. ಪರ್ಟಿಕ್ಯುಲರ್ ಡಿಸ್ಟಿಕ್ಗೆ ನಿಮಗೆ ಹೋಗೋದಿದ್ರೆ, ಒಂದು ವೇಳೆ ಹೈದರಾಬಾದ್ ಕರ್ನಾಟಕ ರೂಟ್ ಸೈಡ್ಗೆ ಹೋಗೋದಿದ್ರೆ ನೀವು ಇಲ್ಲಿಂದ ಆರಾಮಾಗಿ ಹೋಗ್ಬೋದು ಈ ಒಂದು ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ನಲ್ಲಿ. ಇಲ್ಲಿ ನೀವು ನೋಡ್ಬೋದು ಸೀಟ್ಸ್ ಯಾವ ಥರ ಇದೆ ಅಂತ. ಸೊ ಈ ಥರ ನೀವು ಈ ಒಂದು ಪರ್ಟಿಕ್ಯುಲರ್ ಆಗಿ ಐರಾವತ್ ಬಸ್ನಲ್ಲಿ ನೀವು ಸೀಟ್ಸ್ನ ನೋಡ್ಬೋದು. ಸೊ ಇವಾಗಂತೂ ತುಂಬಾ ಮತ್ತು ಹೈ ಲೆವೆಲ್ ಆಗಿರೋ ಬಸ್ ಕೂಡ ಬಂದಿದೆ ಅಂಬಾರಿ ಅಂತ. ಸೊ ಅಂಬಾರಿ ಕೂಡ ಸ್ವಲ್ಪ ಅಪ್ಗ್ರೇಡೆಡ್ ವರ್ಷನ್ ನೀವು ನೋಡ್ಬೋದು ಅಂಬಾರಿನಲ್ಲಿ. ಸೊ ಇದು ಬಂದುಬಿಟ್ಟು ನಮ್ಮ ಫಸ್ಟ್ ಮಲ್ಟಿ ಎಕ್ಸೆಲ್ ಬಸ್ ಕರ್ನಾಟಕದಲ್ಲಿ, government as a government run ಮಾಡೋ ಬಸ್ ಇದು ಐರಾವತ್. ಸೊ ನೋಡ್ಬೋದು ಸೀಟ್ಸ್ ಯಾವ ಥರ ಇದೆ ಅಂತ. ಆ್ಯಂಡ್ ಇಲ್ಲೆಲ್ಲ ನೀವು ನೋಡ್ಬೋದು ಹೇಗಿದೆ ಅಂತ. ಸೀಟ್ಸ್ ಎಲ್ಲ ಕೂತ್ಕೊಳ್ಳೋಕ್ಕೆ ಕಂಫರ್ಟೇಬಲ್ ಇದೆ ಕಂಪ್ಲೀಟಾಗಿ. ಸೊ ಈ ಥರ ನೀವು ಲೆಗ್ ಸ್ಪೇಸ್ನ ಇಲ್ಲಿ ನಿಮಗೆ ಇಷ್ಟು ಲೆಗ್ ಸ್ಪೇಸ್ ಸಿಗುತ್ತೆ. ರಿಕ್ಲೈನರ್ ಥರ ಸೀಟ್ಸ್ ಟೋಟಲಿ ಯೂಸ್ ಮಾಡ್ಬೋದು ನೀವು. ಆ್ಯಂಡ್ ಮೇಲ್ಗಡೆ ಎಲ್ಲ AC wind ಇದೆ ಎಲ್ಲ ಇಲ್ಲೆಲ್ಲ. ಸೊ ಈ ಥರ ಒಂದು ಇನ್ಸೈಡ್ the Airavat ನೀವು ನೋಡ್ಬೋದು ಹೇಗಿದೆ ಅಂತ.
ಆಲ್ಮೋಸ್ಟ್ 50% ಜರ್ನಿ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಇಲ್ಲಿ ಮಾರ್ನಿಂಗಿಂದ 2 ಟೈಮ್ ಸ್ಟಾಪ್ ಆಗಿದೆ ಇವಾಗ. ಸೊ ಬಸ್ ಬಂದುಬಿಟ್ಟು ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಒಂದು ಸ್ಟಾಪ್ ಮಾಡಿದ್ದಾರೆ ಇವಾಗ. May be Telangana and Karnataka inside in between the border ಇಲ್ಲಿ ಬಸ್ ಸ್ಟಾಪ್ ಆಗಿದೆ. ಸೊ ಇದು ಸೆಕೆಂಡ್ ಸ್ಟಾಪ್ ಇದೆ. ಆಲ್ಮೋಸ್ಟ್ ಬಸ್ನಲ್ಲಿ ನಿಮಗೆ ಟ್ರಾವೆಲ್ ಮಾಡ್ತಿರುವಾಗ ಆಲ್ಮೋಸ್ಟ್ 2-3 ಟೈಮ್ ಸ್ಟಾಪ್ ಮಾಡ್ತಾರೆ ಬಸ್ಸು, ಚಾಯ್ ಆ್ಯಂಡ್ ಬ್ರೇಕ್ಫಾಸ್ಟ್ ಆ್ಯಂಡ್ ಸ್ನ್ಯಾಕ್ಸ್ಗೋಸ್ಕರ. ಈವ್ನಿಂಗ್ನಲ್ಲಿ ಇವಾಗ 4:30 ಸಮಥಿಂಗ್ ಆಗ್ತಾಯಿದೆ. ಆಲ್ಮೋಸ್ಟ್ 50% ಜರ್ನಿ ಕ್ಲಿಯರ್ ಆಗಿದೆ, ಕಂಪ್ಲೀಟ್ ಆಗಿದೆ ಇವಾಗ. ಸೊ ನೋಡಿ, ಈ ಥರ ಒಂದಿದೆ. ಆ್ಯಂಡ್ ಮತ್ತೊಂದು ಮಾತು, ನಾನು ಹೇಳಿದ್ದು ಸಮಥಿಂಗ್ 8-10 ಟೈರ್ಸ್ ಇದೆ ಅಂತ ಇರುತ್ತೆ ಅಂತ, ಬಟ್ ಆ ಥರ ಏನಿಲ್ಲ. ಇಲ್ಲಿ ಒಂದು ಬಂದುಬಿಟ್ಟು 8 ಟೈರ್ಸ್ ಇರುತ್ತೆ. ಆ್ಯಂಡ್ ರಿಯರ್ ಟೈರ್ಸ್ ಏನಿದೆಯಲ್ಲ, ಎಲ್ಲಕ್ಕಿಂತ ಹಿಂದೆಗಡೆ ಇರೋದು, ಅದು ಟರ್ನ್ ಆಗುತ್ತೆ. ಆ್ಯಂಡ್ ಅದಕ್ಕೆ ಬಿಟ್ಟು ಕಂಪ್ಲೀಟಾಗಿ ಟೋಟಲ್ ಇರೋದು 8 ಟೈರ್ಸ್ ವೆಹಿಕಲ್ ಇದೆ. ಇದೇನು ಐರಾವತ್ ಕ್ಲಬ್ ಕ್ಲಾಸ್ ಇದೆಯಲ್ಲ, ಕಂಪ್ಲೀಟ್ಲಿ 8 ಟೈರ್ಸ್ ಟ್ರಾವೆಲ್ಸ್ ಇದೆ. ಸೊ ನೋಡ್ಬೋದು ಇನ್ಸೈಡ್ ಹೇಗಿದೆ ಅಂತ. ಈ ಥರ ಒಂದು ಡ್ರೈವರ್ ಕ್ಯಾಬಿನ್ ಕೂಡ ನೋಡ್ಬೋದು, ಅಥವಾ ಕ್ಯಾಪ್ಟನ್ ಕ್ಯಾಬಿನ್ ಅನ್ಬೋದು ನೀವು. ಕ್ಯಾಪ್ಟನ್ ಕ್ಯಾಬಿನ್ ಈ ಥರ ಇರುತ್ತೆ. So guys, finally Hyderabad reach ಆಗಾಯಿತು. So ಇಲ್ಲಿ ನೋಡಿ ನಮ್ಮ ಐರಾವತ, sleep like a baby, Volvos with multi axle comfort. So ಈ ಥರ ಇತ್ತು ಬಸ್. ಸೊ ಇದು ನೋಡಿ ಹೈದ್ರಾಬಾದ್ MGBS bus stop ಅಂತ. ಸೊ ಇಲ್ಲಿಂದ ಎಲ್ಲ ಕಡೆ ಬಸ್ ಸಿಗುತ್ತೆ.
ಈ ಬಸ್ ಸ್ಟಾಪ್ ಬಂದುಬಿಟ್ಟು ಹೈದ್ರಾಬಾದ್ನ ಮೇನ್ ಬಸ್ ಸ್ಟಾಪ್ ಕೂಡ ಅನ್ಬೋದು, ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಕೂಡ ಅನ್ಬೋದು ನೀವು. ಸೊ ಇಲ್ಲಿಂದ ನಿಮಗೆ ಪರ್ಟಿಕ್ಯುಲರ್ ಆಗಿ ಆಲ್ ಓವರ್ ಬಸ್ಸಸ್ ನಿಮಗೆ ಸಿಗುತ್ತೆ. ಯಾವುದೇ ಒಂದು ಪರ್ಟಿಕ್ಯುಲರ್ ಆಗಿ ನಿಯರ್ ಬೈ ಹೈದ್ರಾಬಾದ್ ಸ್ಟೇಟ್ಸ್ ಯಾವುದಿದೆ ಅಲ್ಲ, ಆ ಸ್ಟೇಟ್ನ ಡಿಸ್ಟಿಕ್ಗೆ ಪರ್ಟಿಕ್ಯುಲರ್ ಆಗಿ ಬಸ್ಸಸ್ ಟ್ರಾವೆಲ್ ಮಾಡುತ್ತೆ. ಇವನ್ ಇನ್ಸೈಡ್ the Telangana ಸ್ಟೇಟ್ನಲ್ಲಿ ಯಾವ ಒಂದು ಡಿಸ್ಟಿಕ್ಸ್ ಇದೆ, ಆ ಡಿಸ್ಟಿಕ್ಗೆ ಕಂಪ್ಲೀಟಾಗಿ ಬಸ್ಸಸ್ ಟ್ರಾವೆಲ್ ಮಾಡುತ್ತೆ. ಸೊ ನೋಡಿ, ಈ ಥರ ಒಂದು ಹೈದ್ರಾಬಾದ್ನ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ನೀವು ನೋಡ್ಬೋದು ಯಾವ ಥರ ಇದೆ ಅಂತ. ಲೈಕ್ಲಿ ಮೆಜೆಸ್ಟಿಕ್ ಯಾವ ಥರ ಇದೆ, ಇದು ಕೂಡ ಅದೇ ಥರ ಕೂಡ ಹೇಳ್ಬೋದು ಅಂತ ಹೇಳ್ಬೋದು ನೀವು. ಸೊ ಇಲ್ಲಿಂದ ನಿಮಗೆ ಪರ್ಟಿಕ್ಯುಲರಾಗಿ ಎಲ್ಲ ಕಡೆ ಒಂದು ಬಸ್ಸಸ್ ನಿಮಗೆ ಟ್ರಾವೆಲ್ ಮಾಡೋಕ್ಕೆ ಸಿಗುತ್ತೆ. ಸೊ ಡೈರೆಕ್ಟಾಗಿ ಯಾವುದೇ ಒಂದು ಬಸ್ ಬರಲಿ, ಇದೇ ಮೇನ್ ಸ್ಟಾಪ್ಗೆ ಬಂದುಬಿಟ್ಟು, ಸೆಂಟ್ರಲ್ ಸ್ಟಾಪ್ಗೆ ಬಂದುಬಿಟ್ಟು ಸ್ಟಾಪ್ ಆಗುತ್ತೆ ಇಲ್ಲಿ ಒಂದು ಈ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ. ಸೊ ನೋಡಿ, ಈ ಥರ ಒಂದು ಇದೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಸಪೋರ್ಟ್ ಕೂಡ ಮಾಡಿ. Thank you so much. Have a nice day. Take care. Bye bye.